ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಮೊದಲು ಈ ಹನ್ನೆರಡು ಜಿಲ್ಲೆಗಳಿಗೆ ಬಿಡುಗಡೆ ಆಗಲಿದೆ. ಹೌದು, ಈಗ ತಾನೇ ಟ್ರಯಲ್ ಮಾಡಲಾಗಿತ್ತು, ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬಂದಿಲ್ಲವಂತೆ. ಇನ್ನು ಮೇಲಿಂದ ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಹಣ ಜಮಾ ಆಗೋದಷ್ಟೇ ಬಾಕಿ. ಹೌದು, ಹಾಗಾದರೆ ಬನ್ನಿ ಈ ಹನ್ನೆರಡು ಜಿಲ್ಲೆಗಳಂತೂ ತಿಳ್ಕೊಳ್ಬೇಕು. ಯಾಕಂದರೆ ಈ ಹನ್ನೆರಡು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಹಾಕಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ದುಡ್ಡು ಜಮಾ ಆಗುವಂಥದ್ದು. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಹಾಗೂ ಮುಖ್ಯವಾದ ಮಾಹಿತಿ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಈ ಎರಡು ಸಾವಿರ ಪ್ಲಸ್ ಎರಡು ಸಾವಿರ, ಹೌದು, ಇಪ್ಪತ್ತ್ಮೂರನೇ ಕಂತಿನ ಹಣದ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ಒಂದಿಷ್ಟು ಮಾಹಿತಿಯನ್ನು ವಿವರವಾಗಿ ತಿಳಿಸ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ನಾವು ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಮೊದಲು ಈ ಹನ್ನೆರಡು ಜಿಲ್ಲೆಗಳಿಗೆ ರಿಲೀಸ್ ಆಗ್ತಾ ಇದೆ. ಹೌದು, ಈ ಹನ್ನೆರಡು ಜಿಲ್ಲೆಗಳಂತೂ ನೀವು ತಿಳ್ಕೊಳ್ಬೇಕಾಗಿರ್ತಕ್ಕಂತಹ ಮಾಹಿತಿನೇ. ಸೊ ಅದಕ್ಕಿಂತ ಮುಂಚೆ ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವ ರೀತಿಯಾಗಿ ಪ್ರೊಸೆಸರ್ ಇರುತ್ತೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಯಾಕಂದರೆ ಈಗ ಗೃಹಲಕ್ಷ್ಮಿ ಯೋಜನೆ ಹಣ ಹಣಕಾಸು ಇಲಾಖೆಯಿಂದ ಬಂದ ತಕ್ಷಣ ದಿಢೀರವೇ ನಿಮ್ಮ ಖಾತೆಗಳಿಗೆ ಬರಬೇಕಂತ ಕಾಯ್ತೀರಿ. ಆದರೆ ಈ ರೀತಿ ಅಲ್ಲ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಸೊ ಇದಕ್ಕೋಸ್ಕರ ಸಾಕಷ್ಟು ಸ್ಟೆಪ್ಗಳಿದ್ದಾವೆ, ಇದಕ್ಕೋಸ್ಕರ ಸಾಕಷ್ಟು ನಾವು ಸೈಕಲ್ ಥರ ಪ್ರತಿ ತಿಂಗಳು ವರ್ಕನ್ನು ಮಾಡಬೇಕಾಗತ್ತೆ. ಹೌದು, ನಮಗೆ ಬರೀ ಗೃಹಲಕ್ಷ್ಮಿ ಯೋಜನೆ ಅಷ್ಟೇ ಅಲ್ಲ, ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ. ಹಾಗಾಗಿ ಗೃಹಲಕ್ಷ್ಮಿ ಯೋಜನೆಗೆ ಕಡೆನೇ ಬ ಗಮನ ಹರಿಸ್ಲಿಕ್ಕೆ ಅಷ್ಟೊಂದು ಆಗೋದಿಲ್ಲ, ಅದಕ್ಕಾಗಿ ಒಂದು ಸ್ವಲ್ಪ ಡಿಲೇ ಆಗ್ತಾ ಇರತ್ತೆ. ಹಾಗಾಗಿ ಈಗ ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವ ಥರ ಪ್ರೊಸೆಸರು ಇರುತ್ತೆ ಅದನ್ನು ನಾವು ನೋಡೋದಾದರೆ, ಮೊದಲು ಹಣಕಾಸು ಇಲಾಖೆಗೆ ನಾವು ನೋಟಿಸನ್ನು ಕಳಿಸ್ಬೇಕು. ಇಂತಿಷ್ಟು ಯೋಜನೆ, ಈ ಯೋಜನೆಯಲ್ಲಿ ಇಂತಿಷ್ಟು ದುಡ್ಡು ಬೇಕಾಗತ್ತೆ, ಇಂತಿಷ್ಟು ಹಣವನ್ನು ನಾವು ರಿಲೀಸ್ ಮಾಡಬೇಕಾಗಿದೆ ಅಂತ ಒಂದು ಮನವಿಯನ್ನು ಕಳಿಸ್ಬೇಕಾಗತ್ತೆ. ತದನಂತರ ಹಣಕಾಸು ಇಲಾಖೆಯಲ್ಲಿ ಒಂದು ತನ್ನ ಕಡೆ ಇರ್ತಕ್ಕಂತಹ ದುಡ್ಡಿನಲ್ಲಿ ಹೊಂದಾಣಿಕೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾವ ಯಾವ ಯೋಜನೆಗಳಿರ್ತವೆ, ಎಲ್ಲೆಲ್ಲಿ ಎಷ್ಟೆಷ್ಟು ಮೀಸಲಿಟ್ಟಿರ್ತಾರೆ, ಅದೆಲ್ಲವೂ ಕೂಡ ಗಮನ ಹರಿಸ್ಕೊಂಡು ವಾರ್ಷಿಕವಾಗಿ ಎಲ್ಲ ಕಡೆಯೂ ಕೂಡ ಅದು ಸರಿಯಾದ ಸರಿದೂಗಬೇಕಲ್ವ. ಹಾಗಾಗಿ ಹಣಕಾಸು ಇಲಾಖೆ ಬಹಳ ಒಂದು ಮಹತ್ವದ ಪಾತ್ರವನ್ನು ವಹಿಸ್ಕೊಳ್ಳುತ್ತೆ. ಸೊ ಅಲ್ಲಿಂದ ಏನು ಮಾಡುತ್ತೆ, ದುಡ್ಡನ್ನು ರಿಲೀಸ್ ಮಾಡಿದ ತಕ್ಷಣ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಕಳಿಸುತ್ತೆ. ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಏನು ಮಾಡುತ್ತು, ಮೊದಲು ಏನು ಮಾಡ್ತಾ ಇತ್ತಪ್ಪ ಅಂದರೆ ಡಿ ಬಿ ಟಿ ಟ್ರೆಸರಿ ಮುಖಾಂತರ ಒಂದು ಟ್ರ ಒಂದು ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗಳಿಗೆ ದುಡ್ಡು ಹೋಗ್ತಾ ಇತ್ತು. ಆದರೆ ಈ ಕಡೆ ಈ ಕಡೆ ನೋಡ್ತಾ ಇದ್ರಿ ಆ ರೀತಿ ಇಲ್ಲ. ಯಾಕಂದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆದೇ ಸಾಕಷ್ಟು ಕೆಲಸ ಕಾರ್ಯಗಳು ಇರುವಂತಹ ಕಾರಣಕ್ಕಾಗಿ ಸುಮಾರು ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡನ್ನು ಕಳಿಸ್ತಾ ಇದೆ. ಹೌದು, ಅಲ್ಲಿ ಕಳಿಸಿದ ತಕ್ಷಣ ಅಲ್ಲಿ ಏನೇನು ಪ್ರೊಸೆಸರ್ ಇರುತ್ತೋ ಅದೆಲ್ಲವೂ ಕೂಡ ಮುಗಿಸ್ಕೊಳ್ತಾರೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರದಲ್ಲಿ ಸುತ್ತಮುತ್ತ ಇರತಕ್ಕಂತಹ ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿ ಅಲ್ಲೆಲ್ಲವೂ ಪ್ರೊಸೆಸರನ್ನು ಮುಗಿಸ್ಕೊಂಡು ಮತ್ತೆ ವಾಪಸ್ ರೀ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೇ ಬರುತ್ತೆ. ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಏನು ಮಾಡುತ್ತೆ, ತದನಂತರ ಟ್ರಯಲ್ ಮಾಡ್ತದೆ. ಡಿ ಬಿ ಟಿ ಟ್ರೆಸರಿಗೆ ಪುಷ್ ಮಾಡಿ ಟ್ರಯಲ್ ಮಾಡ್ತದೆ. ಅಲ್ಲಿ ಎಲ್ಲರಿಗೂ ಕೂಡ ಜಮಾ ಮಾಡೋದಿಲ್ಲ, ಇಂತಿಷ್ಟು ಜಿಲ್ಲೆಗಳಲ್ಲಿ ಇಂತಿಷ್ಟು ಫಲಾನುಭವಿಗಳಿಗೆ ಸ್ಪ್ರೆಡ್ ಮಾಡುತ್ತೆ. ಅಲ್ಲಿ ಯಾವುದು ಯಾವುದು ಬೇಕಾದರೂ ಕೂಡ ಜಮಾ ಆಗ್ಬೋದು, ಯಾರಿಗೆ ಬೇಕಾದರೂ ಇವರಿಗೆ ಜಮಾ ಆಗತ್ತೆ ಅಂತ ಹೇಳಕ್ಕೆ ಬರೋದಿಲ್ಲ. ಅಲ್ಲಿ ಟ್ರಯಲ್ ಮಾಡಲಾಗ್ತದೆ. ಅಲ್ಲಿ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದರೆ ಮತ್ತೆ ಏನು ಪ್ರಾಬ್ಲಮ್ ಇಲ್ಲ, ತದನಂತರ ನಿಮಗೆ ಸ್ಪೀಡಾಗಿ ಜಮಾ ಮಾಡ್ತಕ್ಕಂಥದ್ದು. ಇನ್ನು ಒಂದು ವೇಳೆ ತಾಂತ್ರಿಕ ದೋಷ ಕಂಡು ಬಂದಿದ್ದೆ ಆದರೆ ಅದನ್ನು ಸರಿಪಡಿಸ್ಲಿಕ್ಕೆ ಸುಮಾರು ಹತ್ತರಿಂದ ಹದಿನೈದು ದಿನ ಬೇಕಾಗತ್ತೆ. ಅದನ್ನು ಸರಿಪಡಿಸ್ಲಿಕ್ಕೆ ಕಾರ್ಮಿಕರು ಇರ್ತಾರೆ, ಈಗ ಓನರ್ಸರು ಇರ್ತಾರೆ, ಆದರೂ ಸಹಿತ ಅದು ತಡೆ ಹಿಡಿಯುತ್ತೆ, ಯಾಕಂದರೆ ಡಿಲೇ ಆಗುತ್ತೆ. ಅಲ್ಲಿ ಸಾಕಷ್ಟು ಪ್ರಾಬ್ಲಮ್ಸ್ಗಳು ಕಂಡು ಬಂದಿರ್ತವೆ. ಅದನ್ನೆಲ್ಲವೂ ಕೂಡ ಸರಿದೂಗಿಸಿ ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳ್ಬಹುದು, ಹಾಗಾಗಿ ಡಿಲೇ ಆಗತ್ತೆ. ಅದಕ್ಕೋಸ್ಕರ ನಾವು ಕೂಡ ಸಹಕರಿಸಿದ್ದೇ ಆದರೆ ಕೆಲವೊಂದಿಷ್ಟು ದಿನ ಲೇಟ್ ಆಗೋದೇನಿದೆ, ಸ್ವಲ್ಪ ದಿನದಲ್ಲಿ ಹಂತ ಹಂತವಾಗಿ ಜಮಾ ಮಾಡಿ ಕ್ಲಿಯರ್ ಮಾಡಿಬಿಡ್ತಾರಲ್ವ, ಹಾಗಾಗಿ ನಾವು ಕೂಡ ಸಹಕರಿಸೋಣ. ಸೊ ಒಂದೇ ಎರಡು ಮೂರು ದಿನದಲ್ಲಿ ಕ್ಲಿಯರ್ ಮಾಡಂದರೆ ಆಗೋದಿಲ್ಲ, ಸುಮಾರು ಹತ್ತರಿಂದ ಹದಿನೈದು ದಿನ ಆದರೂ ಬೇಕೇ ಬೇಕು ಖಂಡಿತವಾಗ್ಲೂ. ಅಷ್ಟು ದಿನ ಡಿಲೇ ಅಂದರೆ ತಾಂತ್ರಿಕ ದೋಷ ಬಂದರೆ ಅಷ್ಟು ದಿನ ಸಹಜವಾಗಿ ತೆಗೆದುಕೊಳ್ಳುತ್ತೆ. ಅದಕ್ಕೋಸ್ಕರ ತಾಂತ್ರಿಕ ದೋಷ ಆಗಬಾರ್ದಲ್ವಾ, ಅದಕ್ಕೋಸ್ಕರ ಹಂತ ಹಂತವಾಗಿ ಸ್ವಲ್ಪ ಸ್ವಲ್ಪ ಮಟ್ಟದಲ್ಲಿ ರಿಲೀಸ್ ಮಾಡ್ತಾ ಇರ್ತಾರೆ. ಅದನ್ನು ನಾವು ಸಹಕರಿಸಬೇಕು, ಒಪ್ಕೊಳ್ಬೇಕು. ನಮಗೆ ಸೊ ಸ್ಲೋ ಆಗಿಯೇ ಜಮಾ ಮಾಡಿ, ಆದರೆ ಕಂಟಿನ್ಯೂ ಆಗಿ ಎಲ್ಲ ಕಂತುಗಳನ್ನು ರಿಲೀಸ್ ಮಾಡಿ ಪೆಂಡಿಂಗ್ ಉಳಿಸ್ಬೇಡಿ ಅಂತ ಸರ್ಕಾರದ ಕಡೆ ನಮ್ಮ ಮನವಿಯನ್ನು ಮಾಡಿಕೊಳ್ಳೋಣ. ಸದ್ಯಕ್ಕೆ ಈ ರೀತಿ ಪ್ರೊಸೆಸರ್ ಇರುತ್ತೆ. ಇದಾದಮೇಲೆ ಸ್ಪೀಡಾಗಿ ಹಣ ಜಮಾ ಮಾಡಿ ಕ್ಲಿಯರ್ ಮಾಡ್ತಾರೆ. ತದನಂತರ ಹಣಕಾಸು ಇಲಾಖೆಗೆ ಫೈಲ್ ಕೂಡ ಕಳಿಸ್ಬೇಕಾಗತ್ತೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಹೌದು, ಇಂತಿಷ್ಟು ದುಡ್ಡನ್ನು ನಾವು ರಿಲೀಸ್ ಮಾಡಿದ್ವಿ, ಜಮಾ ಮಾಡಿದ್ದೀವಿ ಅಂತ ಎಲ್ಲವೂ ಕೂಡ ಒಂದು ಫೈಲ್ ರೆಡಿ ಮಾಡಿ ಅದನ್ನು ಮತ್ತೆ ಹಣಕಾಸು ಇಲಾಖೆಗೆ ಕಳಿಸ್ಬಿಟ್ಟು ಇಂತಿಷ್ಟು ವರ್ಷದಲ್ಲಿ ಇಂತಿಷ್ಟು ದುಡ್ಡು ಖರ್ಚು ವೆಚ್ಚ ಆಗಿದ್ದಂತ ಆ ಫೈಲಲ್ಲಿ ಇರುತ್ತೆ, ಅದನ್ನು ತೆಗೆದಿಡಬೇಕಾಗತ್ತೆ ಹಣಕಾಸು ಇಲಾಖೆ. ಓಕೆನಾ? ಈ ರೀತಿ ಪ್ರೊಸೆಸರ್ ಇರುತ್ತೆ. ಹಾಗಾದರೆ ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ಈ ದುಡ್ಡು ಬರ್ತಾ ಇದೆ ಅದನ್ನು ನಾವು ನೋಡೋದಾದರೆ ಕಲಬುರಗಿ ಆಗಿರಲಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ಬೆಳಗಾವಿ ಆಗಿರಲಿ, ವಿಜಯನಗರ ಆಗಿರಲಿ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು ಈ ಎಲ್ಲ ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ಹಣ ದುಡ್ಡು ಜಮಾ ಆಗಲಿದೆ. ಸೊ ಈ ಒಂದು ಜಿಲ್ಲೆದವರಿಗೆ ಮುಖ್ಯವಾಗಿ ದುಡ್ಡು ಜಮಾ ಆಗತ್ತೆ ಅನ್ನುವಂತಹ ಅಧಿಕೃತ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಸೊ ನೋಡಿ, ಈ ಒಂದು ಇನ್ಫಾರ್ಮೇಷನನ್ನು ನಾನು ತಿಳಿಸಿದ್ದೇನೆ. ಸೊ ನಿಮಗೆ ಇದನ್ನು ಹೊರತುಪಡಿಸಿ ಏನೇ ಕ್ವಶನ್ಸು ಬೇರೆ ಬೇರೆ ಸ್ಕೀಮ್ಸ್ಗಳ ಬಗ್ಗೆ ಮಾಹಿತಿ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಬಹುದು. ನಾನು ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಈ ಒಂದು ವಿಷಯ ನಿಮಗೆ ಅರ್ಥ ಆಗಿದ್ದರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.